ಹೊರನಾಡ ಕನ್ನಡಿಗರಿಗೆ ಆಗುತ್ತಿರುವ ತೊಂದರೆ ನಿವಾರಣೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ರಾಜ್ಯ ವೈದ್ಯಕೀಯ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಭರವಸೆ ನೀಡಿದರು. 70ನೇ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ರಾಯಚೂರಿನ ಜಿಲ್ಲಾ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿ ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದರು. ಹೊರನಾಡು ಕನ್ನಡಿಗರು ಎದುರಿಸುತ್ತಿರುವ ಸಮಸ್ಯೆ ಹಾಗೂ ಅದಕ್ಕಿರುವ ಮಾರ್ಗೋಪಾಯಗಳು, ಸರ್ಕಾರದ ಮಟ್ಟದಲ್ಲಿ ಕೈಗೊಳ್ಳಬೇಕಾದ ಕಾರ್ಯಕ್ರಮಗಳ ಕುರಿತು ವಿಸ್ತೃತವಾದ ವರದಿ ಸಲ್ಲಿಸುವಂತೆ ಸ್ಥಳದಲ್ಲಿದ್ದ ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರಿಗೆ ಸೂಚಿಸಿದರು. 52,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಹಾನಿ ಸಂಭವಿಸಿದೆ. ಅದರ ಸಮೀಕ್ಷಾ ವರದಿಯನ್ನು ಅಧಿಕಾರಿಗಳು ಮಾಡಿದ್ದಾರೆ. ಬೆಳೆಹಾನಿ ಪರಿಹಾರವನ್ನು ಮುಂದಿನ ವಾರದಿಂದ ಕೊಡುವುದಕ್ಕೆ ಪ್ರಾರಂಭ ಮಾಡುತ್ತೇವೆ. ಈಗಾಗಲೇ ಪರಿಹಾರ ದತ್ತಾಂಶಗಳ ಗಣಕೀಕರಣ 80%ರಷ್ಟಾಗಿದೆ. ಉಳಿದ ಕಾರ್ಯವನ್ನು ಶೀಘ್ರವಾಗಿ ಪೂರ್ಣಗೊಳಿಸಿ ಪರಿಹಾರ ನೀಡುವುದಕ್ಕೆ ಪ್ರಾರಂಭಿಸುತ್ತೇವೆ ಎಂದು ಭರವಸೆ ನೀಡಿದರು. ಕ್ರಸ್ಟ್ ಗೇಟ್ ಜೋಡಣೆ, ರೈತರಿಗೆ ಎರಡನೇ ಬೆಳೆಗೆ ನೀರು ಈ ವಿಚಾರವಾಗಿ ಬೋರ್ಡ್ ಗಮನಕ್ಕೆ ತರಲಾಗುತ್ತದೆ. ಸರ್ಕಾರ ರೈತರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಹಾಗೂ ಅಧಿಕಾರಿಗಳ ಹಾಗೂ ತಂತ್ರಜ್ಞರ ಸಲಹೆ ಮೇರೆಗೆ ಸರ್ಕಾರ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರಲಿದೆ. ರೈತ ಮುಖಂಡರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೇ ಜಲಾಶಯದಲ್ಲಿನ ಗೇಟ್ಗಳನ್ನು ಅಳವಡಿಸುವ ಕೆಲಸ ಮಾಡುತ್ತೇವೆ. ರೈತರಿಗೆ ನೀರು ಕೊಡುತ್ತಲೇ ಗೇಟ್ ಅಳವಡಿಸಲು ಬರುತ್ತದೆ ಎಂದರೆ ಅದಕ್ಕೆ ಸರ್ಕಾರ ಬೇಡ ಎನ್ನುತ್ತದೆಯೇ ಎಂದು ಪ್ರಶ್ನಿಸಿದರು. ಗೇಟ್ ಅಳವಡಿಸುವುದಕ್ಕೆ ಬಿಲ್ ಬೇಗನೆ ಪಾವತಿಸದಿರುವುದು ಕಾರಣ ಎನ್ನುವುದನ್ನು ತಳ್ಳಿಹಾಕಿದ ಅವರು, ಸರ್ಕಾರದಲ್ಲಿ ಹಣಕ್ಕೆ ಕೊರತೆ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶ ಸುಧಾರಣೆಗೆ ಅನೇಕ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದ್ದೇವೆ. 5,500 ಶಿಕ್ಷಕರ ನೇಮಕ ಮಾಡಿಕೊಳ್ಳುವ ಪ್ರಕ್ರಿಯೆ ನಡೆದಿದೆ. ಕಲ್ಯಾಣ ಕರ್ನಾಟಕಕ್ಕೆ ವರ್ಷಕ್ಕೆ 5,000 ಕೋಟಿ ಅನುದಾನ ದೊರೆಯುತ್ತಿದೆ ಎಂದರು. ನವೆಂಬರ್ ಕ್ರಾಂತಿ ಮಾಧ್ಯಮಗಳ ಸೃಷ್ಟಿ, ಅಂತಹ ವರದಿಗಳಿಂದ ರಾಜ್ಯಕ್ಕೆ ಜನರಿಗೆ ಏನು ಲಾಭವಿಲ್ಲ, ಅಂತದ್ದೇನೂ ಇಲ್ಲ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಇಲ್ಲಿ ಒಂದು ಮೇಜರ್ ಪ್ರಾಬ್ಲಮ್ ಏನು ಸರ್, ಗಡಿ ಭಾಗದ ಜಿಲ್ಲೆಗಳಲ್ಲಿ ಕನ್ನಡ ಭಾಷಿಕರು ಇದ್ದಾರಲ್ಲ ಸರ್, ಅವರು ಸರ್ಕಾರದ ಒಂದು ಗೆಜೆಟ್ ಮಾಡಿಬಿಟ್ರೆ ಅವರು ಉದ್ಯೋಗ ಮತ್ತು ಇದರಲ್ಲಿ ಮೀಸಲಾತಿ ಸಿಗ್ತದೆ ಸರ್. ಅದೊಂದು ಗೆಜೆಟ್ ಮಾಡಕ್ಕೆ ಸರ್ಕಾರದಿಂದ ಆಗ್ತಾ ಇಲ್ಲ.
ಸರ್, ಗಡಿನಾಡು ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಇದು ಒಂದು ಗೆಜೆಟ್ ಪಾಸ್ ಮಾಡಬೇಕಾಗಿದೆ ಸರ್.
ಗಡಿನಾಡು ಗಡಿ ಭಾಗ.
ಯಾಕಂತಂದ್ರೆ ಉದ್ಯೋಗಕ್ಕೆ ಆಮೇಲೆ ಪ್ರಮಾಣ ಪತ್ರಕ್ಕೆ ತೊಂದರೆ ಆಗ್ತಾ ಇದೆ. ಅದ್ರ ಬಗ್ಗೆ ಯಾವ ಸರ್ಕಾರ ಕೂಡ ತಲೆ ಎತ್ತಾ ಇಲ್ಲ.
ಓ, ಆ ಕಡೆ ಇರೋರ್ಗ
ಗಡಿಯಲ್ಲಿ ಸರ್, ಗಡಿಯಲ್ಲಿ 1ರಿಂದ 10ನೇ ಕ್ಲಾಸ್ ವರೆಗೆ ಓದ್ತಾರೆ ಸರ್ ಕನ್ನಡ ಭಾಷೆ.
KEA ಅಲ್ಲಿ ರಿಸರ್ವೇಶನ್ ಇದೆ, ಗಡಿನಾಡು ಕೋಟ ಇದೆ. ನೀವು ಹೇಳ್ತಾ ಇರೋದು ರಾಯಚೂರು ಭಾಗದಲ್ಲಿ ಇರ್ತಕ್ಕಂಥವ್ರು ಅದ್ರಲ್ಲಿ ಸೇರಿಲ್ಲ ಅಂತನಾ?
ಹಂಗಲ್ಲ ಸರ್, ತೆಲಂಗಾಣ. ಅವರು 1ರಿಂದ 10ನೇ ಕ್ಲಾಸ್ ವರೆಗೆ ಓದ್ತಾರೆ ಸರ್ ಕನ್ನಡದಲ್ಲಿ. ಆಮೇಲೆ PUCಗೆ ಏನೇ ಬರಲಿ ಇಲ್ಲಿ ಬಸ್ ಪಾಸ್ ಸಿಗಲ್ಲ ಸರ್. ಮತ್ತೆ ಕೋಟಾದಲ್ಲಿ
ಓಕೆ,
ಕೋಟಾನೇ ಇಲ್ಲ. ಅದೇ
ಈಗ ನೀವು ಇದನ್ನ ನನ್ನ ಗಮನಕ್ಕೆ ತಂದಿದ್ದೀರಿ, ನೀವು ನೋಟ್ ಮಾಡಿಕೊಂಡು ಆ KEA ಅವ್ರು ಕೇಳೋಣ.
ಸರ್, ಈಗ ರಾಯಚೂರು, ಯಾದಗಿರಿ, ಕೊಪ್ಪಳ ಸರ್.
ಓಕೆ, ನೀವು ಅದಕ್ಕೆ ನಾವು ಮುಂಚೆ ಈಗ ನಾನು ಈಗೂ ಮತ್ತೆ ವೆರಿಫೈ ಮಾಡ್ತೀನಿ ಅಂತ ಗಡಿನಾಡು ಕನ್ನಡಿಗರು ಅಂತ ಒಂದು ಕೋಟ ಇತ್ತು ನಮ್ಮ MBBS ಅಲ್ಲಿ. ಈಗ ಅದು ಇರುತ್ತೆ ಅದು.
ಸರ್, ಅದಿದೆ ಸರ್. ಈಗ ಪ್ರಾಬ್ಲಮ್ ಏನಾಗಿದೆ ಸರ್?
ಸರ್, ಗಡಿನಾಡ ಕನ್ನಡಿಗರ ಭಾಷೆ ಕೋಟ ಇದೆ ಸರ್. ಕನ್ನಡ ಮೀಡಿಯಂ ಓದ್ತಾರೆ ಸರ್ ಅಲ್ಲಿ. ಅವ್ರಿಗೆ ಅಪ್ಲಿಕೇಶನ್ ಹಾಕಿದ್ರೆ ಅದು ಪರಿಗಣನೆ ಮಾಡ್ತಾ ಇಲ್ಲ. ಅಪ್ಲಿಕೇಶನ್ ಹಾಕಿದೆ,
ಅದಕ್ಕೆ ನೋಡಿ, ಗಡಿನಾಡು ಕನ್ನಡಿಗ ಅಂತ ಅನ್ನೋದಕ್ಕೆ ಅವ್ರು ಎಲಿಜಿಬಲ್ ಆಗೋದಕ್ಕೆ ಒಂದು ಕ್ರೈಟೀರಿಯಾ ಇದೆ.
ಕ್ರೈಟೀರಿಯಾ ಇದೆ ಸರ್.
ಆ ಕ್ರೈಟೀರಿಯಾದಲ್ಲಿ ಫಿಟ್ ಆದ್ರೆ ಮಾಡ್ತಾರೆ. ರಾಯಚೂರು ಅಷ್ಟೇ ಯಾಕೆ ಮಾಡ್ತಾರೆ?
ಈಗ ಪ್ರಾಬ್ಲಮ್ ಏನ್ ಸರ್, ಮಂತ್ರಾಲಯ ತೆಲುಗು ಸರ್, ನಮ್ಗೆ ಗಡಿ ಭಾಗ ಆಗತ್ತ ಅಂತ ಅನ್ಕೊಳ್ಳಿ ಸರ್ ಉದಾಹರಣೆ. ಅಲ್ಲಿ ಹೋದ್ರೆ ಇಲ್ಲಿ ನಮಗ್ ಅವರಿಗೆ ಕೋಟ ಬರಲ್ಲ ಸರ್ ಕರ್ನಾಟಕದಲ್ಲಿ. ಆ ತರದ್ದು ಗೆಜೆಟ್ ಪಾಸ್ ಮಾಡಿ ಅಂತ ಅನ್ನೋದು ಅಲ್ಲಿನ ಕನ್ನಡಿಗರ ಒತ್ತಾಯ ಸರ್.
ಕನ್ನಡಿಗರಲ್ಲಿ ಬರುತ್ತೆ. ಓಕೆ, ನೀವು ಅದನ್ನ ಗಮನಕ್ಕೆ ತಂದಿದ್ದೀರಿ. ಈ
ಸರ್, ಅಲ್ಲಿ ಸರ್ ಅಲ್ಲ, ನಾ ಹೇಳ್ತೇನೆ, ಅಲ್ಲ, 10th ತನಕ ಅವರು ತೆಲಂಗಾಣ ಮತ್ತು ಆಂಧ್ರದಲ್ಲಿ ಓದ್ತಾರೆ ಸರ್. ಅದು ಇಲ್ಲಿಕ್ಕಿಂತ ಚೆನ್ನಾಗಿದಾವೆ ಸರ್. ನಾನು ಹೋಗಿ ಬಂದೀನಿ ಸರ್ ಸ್ಕೂಲ್ಗಳಲ್ಲಿ. ಇಲ್ಲಿಕ್ಕಿಂತ ಚೆನ್ನಾಗಿ ಸ್ಕೂಲು, ಫೆಸಿಲಿಟಿ ಜಾಸ್ತಿ ಇದಾವೆ ಸರ್. ಅಲ್ಲಿ 11th 12th ಇಲ್ಲ, ಅವರು ರಾಯಚೂರಿಗೆ ಬರ್ತಾರೆ ಸರ್. ಬಟ್ ಬಸ್ ಪಾಸು ಮತ್ತು ಹಾಸ್ಟೆಲ್ ಕೊಡಬೇಕು.
ಹಾಸ್ಟೆಲು
ಆಮೇಲೆ 2 ವರ್ಷದಿಂದನೇ.
ಇದ್ದಾರೆ, ಅದು ನೋಟ್ ಮಾಡ್ಕೊಳ್ಳಿ. ಒಂದ್ ವೇಳೆ ಅವ್ರಿಗೆ ಹಿಂದೆನೇ ಆದೇಶ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು.
ಸರ್, ಅದು ಸರ್ಕಾರದ ಲೆವೆಲ್ ಅಲ್ಲಿ, ರಾಜ್ಯ ಸರ್ಕಾರ ಲೆವೆಲ್ ಗೆಜೆಟ್ ಪಾಸ್ ಮಾಡಿದಾಗ ಮಾತ್ರ ಅನ್ವಯ ಆಗುತ್ತೆ ಸರ್. ಇಲ್ಲಿ ನಾವು ಮಾಡ್ತೀವಿ ಅಂದ್ರೆ ಸಾಧ್ಯನೇ ಇಲ್ಲ, ಪರಿಗಣನೆಗೆ ಇಲ್ಲ ಅದು. ಹಂಗಿದ್ದಾಗ ನೀವು ಅಲ್ಲಿ ಪಾಸ್ ಮಾಡ್ತಾರೆ.
ಓಕೆ, ನಾನು ಇದು ಅದು ಡೆಪ್ಟಿ ಕಮಿಷನರ್, ನೀವು ಅದೇನು ಮಾಡಿ ಡೀಟೇಲ್ಸ್ ತಗೊಂಡು ಒಂದು ಪ್ರಸ್ತಾವನೆ ಕೊಡಿ. ನಾನು ಸಂಬಂಧಪಟ್ಟ ಇಲಾಖಾ ಕಾರ್ಯದರ್ಶಿಗಳಿಗೆ ಮಾತಾಡಿ ಅದನ್ನು ಆದೇಶ ಹೊರಡಿಸೋಕ್ಕೆ ನಾನು ಹೇಳ್ತೀನಿ.
ಅಲ್ಲ, ಸಮಸ್ಯೆ ಏನಂದ್ರೆ ಸರ್, 10 ವರ್ಷ
ಸರ್,
ಸರ್, ಈ ಕಾರಣದಿಂದನೇ ಶಾಲೆ
ರೀಸೆಂಟ್ ಆಗಿ ಒಬ್ಬ ಲೇಡಿ ಆಂಧ್ರದಲ್ಲಿ ಕರ್ನೂಲ್ನಲ್ಲಿ ಓದಿ ಚಿತ್ರದುರ್ಗದಲ್ಲಿ PUC ಮಾಡ್ತಾಳೆ ಸರ್. ಬಟ್ ಯಾವಾಗ ಡಿಗ್ರಿಗೆ ಹೋಗ್ತಾನಲ್ಲ ಸರ್, ಆ ಮಗ ಈ ಕೋಟಾದಲ್ಲಿ ಹಾಸ್ಟೆಲ್ ಸಿಗಲ್ಲ ಸರ್. CMಗೆ ಲೆಟರ್ ಬರೀತಾರೆ, ಅದಕ್ಕೆ ಏನು ರೆಸ್ಪಾನ್ಸ್ ಇಲ್ಲ ಸರ್. ಅಂದ್ರೆ ಈಗ ಓದಿದವರು ಒಟ್ಟು 5 ಡಿಸ್ಟಿಕ್ಗಳು ಸರ್, ತೆಲಂಗಾಣ, ಆಂಧ್ರ 5 ಡಿಸ್ಟಿಕ್ಗಳಲ್ಲಿ 2500 ಜನ ಮಕ್ಕಳು ಇದ್ದಾರೆ ಸರ್.
ಏನಿಲ್ಲ ಸರ್, 10 ವರ್ಷ ಇಲ್ಲೇ ಇರ್ಬೇಕಂತ ಇದೆ ಸರ್.
ಅಂದ್ರೆ ಕನ್ನಡ ಮೀಡಿಯಂನಲ್ಲಿ ಓದ್ತಾ ಇದ್ದಾರೆ.
ಅಂದರೆ ಇವರಿಗೆಲ್ಲ ಗಡಿನಾಡು ಕನ್ನಡಿಗರು ಅಂತ ಇದು ಇದೆ, ಅದನ್ನು ಪರಿಗಣಿಸಬೇಕು ಅಂತ ನೀವು ಹೇಳ್ತಾ ಇದ್ದೀರಿ.
ಕನ್ಸಿಡರ್ ಹಾಂ ಸರ್.
ಅದು ಒಂದು ರಿಪೋರ್ಟ್ ಎಲ್ಲ ಮಾಹಿತಿ ಸಂಗ್ರಹ ಮಾಡಿ ನನಗೆ ಕೊಡಿ.
ಅಲ್ಲ, ಸೇಮ್ ಸರ್, ಸೋಲಾಪುರ ಬರ್ತದೆ ಸರ್, ಸೋಲಾಪುರ ಬರ್ತದ, ಬೆಳಗಾವಿ.
ಅಲ್ಲ, ಇದೊಂದು ಮಾಡಿಲ್ಲ ಅಂದ್ರೆ ಕೇರಳನೂ ಬರ್ತದೆ ಸರ್, ತಮಿಳುನಾಡು ಭಾಗನೂ ಬರ್ತದೆ,
ಅಲ್ಲ, ಎಂಟೈರ್ ನಿಮ್ಮ ಗಡಿನಾಡು ಅಂದರೆ ಈ ನಮ್ಮಲ್ಲಿ ಈ ಭಾಗದಲ್ಲಿ, ನಮ್ಮ ಭಾಗದಲ್ಲಿ ಅಂತಂದರೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ.
ಸರ್, ಇಲ್ಲ, ಇದು ಈ ಭಾಗದಾಗ ಇಲ್ಲ ಸರ್. ಕೇರಳ ಮತ್ತು ಗೋವಾದಾಗ ಕನ್ಸಿಡರ್ ಆಗತ್ತೆ ಸರ್. ಅದು ಗಡಿನಾಡ ಕನ್ನಡಿಗರನ್ನು ಕನ್ಸಿಡರ್ ಆಗತ್ತೆ.
ಹೌದು.
ಬಟ್ ಆಂಧ್ರ, ತೆಲಂಗಾಣ ಈ ಭಾಗ ಏನ್ ಬರುತ್ತಲ್ರಿ, ಇಲ್ಲಿ ಕನ್ಸಿಡರ್ ಇಲ್ಲ ಅದು.
ಮಹಾರಾಷ್ಟ್ರ.
ಇಲ್ಲ, ಅದು ನೀವು ಚೆಕ್ ಮಾಡಿ. ಹಾಗಿದ್ರೆ I get it rectified.
ಮಹಾರಾಷ್ಟ್ರನೂ ಕನ್ಸಿಡರ್ ಆಗತ್ತೆ Gazette ಆದ್ರೆ ಮಾತ್ರ ಪರಿಗಣನೆ ಆಗುತ್ತಂತ ಸರ್.
ಹಾಗಿದ್ರೆ I get it. ನೀವು ಅದ್ರ ಡೀಟೇಲ್ಸ್ ತಗೊಂಡು ಹೊರನಾಡು ಕನ್ನಡಿಗರಿಗೆ ಅರ್ಹತೆ ಮಾಡೋದಕ್ಕೆ ಏನು ಮಾನದಂಡಗಳಿವೆ, ಯಾರ್ಯಾರಿಗೆ ಅದರ ಮಾನ್ಯತೆ ಸಿಗ್ತಾ ಇದೆ, ಏನೇನು ರಿಸರ್ವೇಷನು ಫೆಸಿಲಿಟಿ ಅವ್ರಿಗೆ ಸಿಗ್ತಾ ಇದೆ, ನಮ್ಮ ಭಾಗದ ಮಕ್ಕಳಿಗೆ ಸಿಗ್ತಾ ಇದೆ ಎಲ್ಲ ಸ್ಟಡಿ ಮಾಡಿ ಗಿವ್ ಮಿ ರಿಪೋರ್ಟ್.
ಇಲ್ಲಿ ನಮ್ಮ ಕರ್ನಾಟಕದಾಗ ಅವ್ರಿಗೆ ಅಲೋನ ಮಾಡೋದಿಲ್ರಿ.
ಇಲ್ಲ, ನಾನು ನೀವು ಹೇಳಿದ್ದೀರಲ್ಲ, ನಾನು ಚೆಕ್ ಮಾಡಿ ಹಂಗಿದ್ರೆ ಅದನ್ನು ಮಾಡಿಸ್ತೀನಿ.
ಅಲ್ಲ, ಒಂದೇ ಸರ್, ಏನಿಲ್ಲ ಸರ್, ಜಿಲ್ಲಾ ಮಟ್ಟದ ಆಫೀಸರ್ಗಳಿಗೆ ಮಾಹಿತಿ ಕೊರತೆ ಇದೆ ಸರ್.
ಅದು ಬೆಂಗಳೂರಲ್ಲಿ ಮೀಟಿಂಗ್ ಆದಾಗ ಪ್ರಾಧಿಕಾರದ್ದು ಎಲ್ಲರಿಗೂ ಅವರು ರೀಡೈರೆಕ್ಷನ್ ಮಾಡಿ ಮತ್ತೆ ಕೊಟ್ಟಿದ್ರು ಸರ್. ಇಲ್ಲೇ 3 ತಿಂಗಳು ಸಾಕು ಸರ್.
ಸರ್ಕ್ಯುಲರ್ ಇದೆ, ಅದು ಎಲ್ರಿಗೂ ಅನ್ವಯ ಆಗುತ್ತೆ. ನನಗೆ ಎಲ್ಲ ಆಫೀಸರ್ಸ್ಗೆ ಅವರು ಒಂದು ಮಾಹಿತಿ ಕೊಡ್ತಾರೆ.
ಅಲ್ಲ, ಇನ್ನೊಂದು ಏನೋ
ಅದರಲ್ಲಿ ಏನು ಗೈಡ್ಲೈನ್ಸ್ ಇದೆ, ಹೊರನಾಡು ಕನ್ನಡಿಗ ಕೋಟ ಇದೆ, ಅದಕ್ಕೆ ಏನು ಮಾನ್ಯ ಪಡ್ಸೋಣ.
ಅವ್ರು ಎಸ್ಪೆಷಲಿ ಸರ್, ಎಸ್ಪೆಷಲಿ ಇಲ್ಲಿ ಯಾದಗಿರಿ ಮತ್ತೆ ನಮ್ಮ ರಾಯಚೂರು ಇದರಲ್ಲಿ ಆಂಧ್ರ ತೆಲಂಗಾಣದಲ್ಲಿ ವೃತ್ತಿಪರ ಕೋರ್ಸ್ಗಳಿಗೆ ಆದ್ಯತೆ ನೀಡ್ತಾರೆ ಸರ್.
ಅಲ್ಲ, ಬಟ್ ಸರ್,
ಅವ್ರು ಕೇಳೋದೇ ವೃತ್ತಿಪರ ಕೋರ್ಸ್ಗೆ ನಮಗೆ.
BBS ಅಲ್ಲಿ ಹೊರನಾಡು ಕನ್ನಡಿಗರ ಕೋಟ ಇದೆ, ಈಗ ಅದು ಎಷ್ಟು ಪರ್ಸೆಂಟ್ ಇದೆ ಏನಿದೆ ನಾನು ತಿಳ್ಕೊಂಡು ಹೇಳ್ತೀನಿ ನಿಮಗೆ.
ಅಲ್ಲ, ಇವನ್ ITI ಡಿಪ್ಲೊಮಾನು ಕೊಡಲ್ಲ ಸರ್,
ITI ಡಿಪ್ಲೊಮಾನು ಕೊಡ್ತಾ ಇಲ್ಲ ಸರ್.
ಹಂಗೆ ಅದೇ ವೃತ್ತಿ.
ITI ಡಿಪ್ಲೊಮಾನು ಕೊಡ್ತಾ ಇಲ್ಲ.
ಸರ್, ಅವರು ಪ್ರತಿ ವರ್ಷ ಸರ್, ಜಿಲ್ಲಾಡಳಿತಕ್ಕೆ ಸಚಿವರಿಗೆ ಪ್ರತಿ ವರ್ಷ ಗಡಿನಾಡು ಏನು ಹೋರಾಟಗಾರರು ಇದಾರಲ್ಲ ಸರ್, ಪ್ರತಿ ವರ್ಷ ಬಂದು ತಮಗೆ ಮನವಿ ಕೊಡ್ತಾರೆ ಸರ್.
ನನಗಂತೂ ಕೊಟ್ಟಿಲ್ಲಪ್ಪ. ಹೀಗೆ ನೀವು ಹೀಗೆ ಹೇಳ್ತೇನೆ ನಾನೀಗ, ನೀವು ನನಗೆ ಹೇಳ್ತಾ ಇದ್ರೆ ನನ್ನ ಗಮನಕ್ಕೆ ಬರ್ತಾ ಇದೆ
ಪ್ರತಿ ವರ್ಷ ಕೊಡ್ತಾರೆ ಸರ್. ಪ್ರತಿ ಹೋರಾಟಗಾರರಿಗೆ.
ಕೊಟ್ಟಾರ ಸರ್, ಕೊಟ್ಟಾರ ಸರ್, ನಿಮಗೂ ಕೊಟ್ಟಾರ ಅಂದ್ರೆ ದೀಕ್ಷಿತ್ ಅಂತ ಬರ್ತಾರೆ ಸರ್, ಅವ್ರು ಕೊಡ್ತಾರೆ.
ಅಲ್ಲ. ಬಟ್ ನನಗೆ ನೋಡಿ, ನೀವು ಈಗ ನನಗೆ ನೀವು ಕೊಟ್ಟಿದ್ದೀರ, ಹೇಳಿದ್ದೀರಲ್ಲ, ಅದರ ರಿಪೋರ್ಟ್ ತಗೊಂಡು ಅದನ್ನು ಸರಿಪಡಿಸೋದಕ್ಕೆ ನಿಮ್ಮ ಒಂದು ಇನ್ಪುಟ್ಟು ಕೂಡ ತೆಗೆದುಕೊಂಡು ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾನು ಡೆಫಿನೆಟ್ಲಿ ಕ್ರಮ ಕೈಗೊಳ್ತೀನಿ.
ಸರ್, ಈಗ ನಿಮ್ಮ ಸರ್ಕಾರದಲ್ಲಿ ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರ ಅಂತ ರಚನೆ ಮಾಡಿದ್ರಿ. ಕಳೆದ ಬಿಜೆಪಿ ಸರ್ಕಾರದಲ್ಲಿ ಕೂಡ ಒಂದು ನೂತನವಾಗಿ ಬಿಲ್ಡಿಂಗ್ ಕೂಡ ಆಯ್ತು ಸರ್. ಆದ್ರೆ ಈ ನಮ್ಮ ನವೆಂಬರ್ 1 ಬಂದಾಗ ಮಾತ್ರ ಕನ್ನಡ ಪ್ರಾಧಿಕಾರ ಐತೆ ಅನ್ನೋದು ಕೂಡ ನಮ್ ಗಮನಕ್ಕೆ ಬರಂಗಿಲ್ಲ. ಆದ್ರೆ ಕನ್ನಡ ಗಡಿನಾಡು ಪ್ರಾಧಿಕಾರ ಇರೋದು ಯಾಕೆ? ಈಗ ನಮ್ಮ ಇವತ್ತಿನ ದಿನ ಗುಲ್ಬರ್ಗದಲ್ಲಿ ಪ್ರತ್ಯೇಕ ಕಲ್ಯಾಣ ಕರ್ನಾಟಕಕ್ಕಾಗಿ ಹೋರಾಟ ಮಾಡ್ತಾ ಇರೋದು ಸರಿ ಇರ್ಬೋದಾ ಯಾವುದೋ ಒಂದು ಕಾರಣಕ್ಕಾಗಿ? ಯಾಕಂತಂದ್ರೆ ನಮ್ಮನ್ನು ತಳ್ತಾ ಇದ್ದಾರೆ.
ಸುಮ್ಮನೆ
ಗಡಿನಾಡು ಪ್ರಾಧಿಕಾರದ ಅಧ್ಯಕ್ಷರಾಗಿ 2.5 ವರ್ಷ ಕಳೆದ್ರು ಕೂಡ ನಮ್ಮ ಗಡಿನಾಡು ಪ್ರದೇಶದ ಜಿಲ್ಲೆಗೆ ಅವ್ರು ಆಗಮಿಸಿಲ್ಲ.
ಇಲ್ಲ
ಯಾವುದೇ ಕಾರ್ಯರೂಪಕ್ಕೆ ಒಂದು ಕಾರ್ಯಕ್ರಮ ಸಹಜವಾಗಿ ಕೂಡ ಮಾಡಿಲ್ಲ.
ಬಂದಾರ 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 ಬಂದಾರ.
ಇಲ್ಲ ಇಲ್ಲ
ಒಂದ್ಸರಿ ಬಂದ್ರು ಯಾವುದೇ ಕಾರ್ಯಕ್ರಮ ಮಾಡಿಲ್ಲ,
ರಾಯಚೂರಾಗಲಿ, ಕಲಬುರಗಿ ಆಗಲಿ, ಬೀದರ್ ಆಗಲಿ, ಯಾದಗಿರಿ ಆಗಲಿ, ಇವೆಲ್ಲ ಬಾರ್ಡರ್ ಡಿಸ್ಟಿಕಲ್ಲಿ ಇರೋದ್ರಿಂದ ಇಲ್ಲಿ ಬರ್ತಕ್ಕಂಥದ್ದು ಅವರು ಕೆಲಸ ಇದೆ, ಬರ್ತಾರೆ. ಬಂದಿಲ್ಲ ಅಂದರೆ ಅವ್ರಿಗೆ ತಿಳಿಸ್ತೀವಿ, ಬಂದು ಏನೇನೋ ಕಾರ್ಯಕ್ರಮಗಳು ಹಾಕ್ಕೊಡುತ್ತೆ.
ಯಾವುದು ಮಾಡಿಲ್ಲ ಸರ್. ಆಮೇಲೆ ನೀವು ಅಧ್ಯಕ್ಷರನ್ನು ಮಾಡಿದವರು ಕೂಡ ಗಡಿನಾಡಿನವರಲ್ಲ, ಎಲ್ಲೋ ಹಾವೇರಿ ಅವ್ರನ್ನ ಅಧ್ಯಕ್ಷರನ್ನು ಮಾಡಿದ್ರೆ ಅವ್ರಿಗೇನ್ ಗೊತ್ತಾಗುತ್ತೆ sir?
ಅಲ್ಲ ಅದು ಅಯ್ಯೋ ಹಂಗೆ I don't want to comment on individuals.
ಹಾಗಾಗಿ ಪ್ರಾಬ್ಲಮ್ ಆಗ್ತಾ ಇರೋದು Sir.
ಈಗ
ಇಂಡಿವಿಜುವಲ್ ಅಲ್ಲ ಸರ್, ನಾವ್ ಹೇಳಿದ್ದೇನಂದ್ರೆ ಗಡಿನಾಡು ಪ್ರಾಧಿಕಾರದಲ್ಲಿ ಏನೇನ್ ಸಮಸ್ಯೆಗಳಿದಾವ ಅಂದ್ರೆ ಗಡಿನಾಡು ಪ್ರಾಧಿಕಾರದ ಗಡಿನಾಡು ಪ್ರದೇಶದಲ್ಲಿ ಇದ್ದವ್ರಿಗೆ ಕೊಟ್ಟಾಗ ಮಾತ್ರ ಅದ್ರ ಅರಿವಾಗ್ತಿತ್ತು.
ಅಲ್ಲ, I understand.
ಅವ್ರಿಗೆ ಅದ್ರ ಅರಿವೇ ಇಲ್ಲ.
ಓಕೆ, ನಿಮಗೆ ನಿಮ್ಮ ಭಾವನೆಗಳನ್ನು ಅವ್ರಿಗೆ ತಿಳಿಸ್ತೀವಿ.
Sir, specially technical department, education department ಇದೆ ಸರ್, ಅದರಲ್ಲಿ ಗಡಿನಾಡಿನವ್ರು ಕೊಡಬಾರ್ದಂತಾನೆ ಸ್ಪಷ್ಟವಾಗಿ ಬರೆದಿದೆ ಸರ್.
ಇಲ್ಲ, ನಾನು ಅದು ಚೆಕ್ ಮಾಡ್ತೀನಿ.
ಊರ ಹೆಸರು ಹಾಕಿ ಬರೆದಿದೆ ಸರ್. ದಯವಿಟ್ಟು ನೀವು ಆ ಡಿಪಾರ್ಟ್ಮೆಂಟ್ ಇಂದ ಸರ್ಕ್ಯುಲರ್ ಅದು ಸ್ವತಃ ಕೆಳಗಡೆ ಇದೆ ಸರ್, ಒಳಗಡೆ.
ನಾನು ಹೈಯರ್ ಎಜುಕೇಷನ್, ಇದು ಹೈಯರ್ ಪ್ರೊಫೆಷ್ನಲ್ ಕೋರ್ಸಸ್ ಅಂದರೆ ಹೈಯರ್ ಎಜುಕೇಷನ್ ಬರ್ತದೆ. ನಾನು ನಮ್ಮ ಡಿಪಾರ್ಟ್ಮೆಂಟು ಕೂಡ ಬರ್ತದೆ, ಸ್ಕಿಲ್ಲಲ್ಲೂ ಬರ್ತದೆ. ನಾನು ಅದನ್ನು ಅದಕ್ಕೇ ಡೆಪ್ಟಿ ಕಮಿಷನರ್ಗೆಲ್ಲ ತಿಳ್ಕೊಂಡು ಅದರಲ್ಲಿ ಏನು ಪ್ರೊವಿಷನ್ ಇದೆ ನೋಡಿ ಅದನ್ನು ಅಳವಡಿಸ್ತಕ್ಕಂಥದ್ದಕ್ಕೆ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿಸ್ತೀನಿ.
ಸರ್, ಬೆಳೆ ನಷ್ಟ ಪರಿಹಾರ ಕುರಿತು ನಮ್ಮ ಜಿಲ್ಲೆಯಿಂದ ಯಾವುದೇ ರೀತಿಯ ಅನುದಾನ ಇಲ್ಲ.
ಈಗ ಇಲ್ಲ
ಸರ್ಕಾರದ ಜಿಲ್ಲಾಧಿಕಾರಿ ಖಾತೆಯಲ್ಲಿರೋದು ಅನುದಾನ ಸದ್ಯಕ್ಕೆ ನಾವು ಇದು ನೋಡ್ತೀವಿ, ಹೆಚ್ಚಿನ ಹಣನೇ ಬಿಡುಗಡೆ ಆಗಿಲ್ಲ.
ಇಲ್ಲ, ಇಲ್ಲಿ ಕೇಳಿ, ಮೊನ್ನೆ ಕ್ಯಾಬಿನೆಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆನೂ ಆಯಿತು.
ಅನುದಾನ ಬಿಡುಗಡೆ ಆಯಿತು ನಮ್ಗೆ ಅಲ್ಲಿ.
ನಮಗೆ ಕಂದಾಯ ಸಚಿವರು ಭಾಳ ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂದರೆ, ನಮಗೆ ಹಣ ಬಿಡುಗಡೆ ಮಾಡೋಕ್ಕೆ ನಾವು ಸಿದ್ಧ ಆಗಿದ್ದೀವಿ. ಈಗ ಕೆಲವೊಂದು ಜಿಲ್ಲೆಗಳಲ್ಲಿ ಅದು ಏನು ಸಮೀಕ್ಷೆ ಮುಗಿದು ಇದರಲ್ಲಿ ಎಂಟ್ರಿ ಮಾಡ್ತಾ ಇದ್ದಾರೆ, ಪರಿಹಾರ ಸಾಫ್ಟ್ವೇರಲ್ಲಿ ಎಂಟ್ರಿ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ 80% ಮುಗಿದಿದೆ. ಅವರು ಯಾವ ರೀತಿ ಪರಿಹಾರ ಪೋರ್ಟಲಲ್ಲಿ ಎಂಟ್ರಿ ಮಾಡೋದು ಮುಗಿದ ತಕ್ಷಣ ನಾವು ಪರಿಹಾರವನ್ನು ರೈತರಿಗೆ ಕೊಡ್ತೀವಿ ಅಂತಕ್ಕಂಥದ್ದು ಕೂಡ ಭಾಳ ಸ್ಪಷ್ಟವಾಗಿ. ಆಮೇಲೆ ಮಾನ್ಯ ನಮ್ಮ ಕಂದಾಯ ಸಚಿವರು ಏನು ಹೇಳಿದರು ಅಂದರೆ, ಈಗಾಗಲೇ ನಮ್ಮ ಹತ್ರ ಹಣ ಇದೆ, ಬೇರೆ ಬೇರೆ PD ಖಾತೆಗಳಲ್ಲಿದೆ ಡೆಪ್ಟಿ ಕಮಿಷನರ್, ಅದನ್ನು ಕೂಡ ನಾವು ಯಾವ್ಯಾವ ಜಿಲ್ಲೆಯಿಂದ ಯಾವ್ಯಾವ ಜಿಲ್ಲೆಗೆ ಎಕ್ಸೆಸ್ ಇದೆ ಟ್ರಾನ್ಸ್ಫರ್ ಮಾಡಬೇಕು ಅಂತಕ್ಕಂಥದ್ದು ನಿರ್ದೇಶನ ಕೊಟ್ಟಿದ್ದಾರೆ. ಆಮೇಲೆ ರೆವೆನ್ಯೂ ಇಲಾಖೆಯಿಂದನೂ ಕೂಡ ಅವರು ಎಷ್ಟು ಬೇಕೋ ಅಷ್ಟು ಹಣ, ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಫೈನಾನ್ಸ್ ಸೆಕ್ರೆಟರಿನೂ ಇದ್ದರು. ಇದರಲ್ಲಿ ಎರಡು ಭಾಗ ಇದೆ. ಏನಂದರೆ ನಮ್ಮ NDRF norms ಪ್ರಕಾರ ಏನಿತ್ತು ಅದರ ಜೊತೆಗೆ ರಾಜ್ಯ ಸರ್ಕಾರನೂ ಈಕ್ವಲಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ವೈಮಾನಿಕ ಸಮೀಕ್ಷೆ ಮಾಡಿದಾಗ ಈ ಒಂದು ಭಾಗದ ಪರಿಸ್ಥಿತಿ ಅನುಗುಣವಾಗಿ ಅವರು ಕೂಡ 8,500 ರೂಪಾಯಿ ಪ್ರತ್ಯೇಕವಾಗಿ ನಾವು ಕೂಡ ಕೊಡ್ತೀವಿ, ಒಟ್ಟು 17,000 ರೂಪಾಯಿ ಪ್ರತಿ ಎಕರೆಗೆ ನಾವು ಒಣ ಭೂಮಿಗೆ ಕೊಡ್ತೀವಿ ಅಂತಕ್ಕಂಥ ನಮ್ಮ ಏನು ಕಮಿಟ್ಮೆಂಟ್ ಇದೆಯಲ್ಲ, finance department has readily agreed. ಅವ್ರು ಹೇಳಿದ ಫೈನಾನ್ಸ್ ಸೆಕ್ರೆಟರಿ, ನಾವು we are ready to release, even ಮುಖ್ಯಮಂತ್ರಿಗಳು ಕೂಡ ಅನುಮೋದನೆ ಕೊಟ್ಟಿದ್ದಾರೆ ಫೈಲಲ್ಲಿ, ನಾವು ರಿಲೀಸ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಅಂತ ಅವ್ರು ಕಂದಾಯ ಸಚಿವರು ಹೇಳಿದ್ದಾರೆ. ಕ್ಯಾಬಿನೆಟಲ್ಲಿ ಆಗಿದೆ ಇದು.
ಸರ್, ಜಿಲ್ಲೆಯಲ್ಲಿ ಎಷ್ಟು?
ಸರ್,
ನೆಕ್ಸ್ಟ್ ವೀಕಿಂದ ಪೇಮೆಂಟ್ ಸ್ಟಾರ್ಟ್ ಆಗುತ್ತೆ.
ಈ ಸಮೀಕ್ಷೆ ಬಗ್ಗೆ ಮೊನ್ನೆ ರೈತ ಮುಖಂಡರು ಏನ್ ಹೇಳಿದ್ರು ಅಂದ್ರೆ, ಕೆಲವು ಕೇವಲ ಮೇನ್ ರೋಡ್ಗಿದ್ದು ಮಾತ್ರ ಅಲ್ಲಿನ VAಗಳು ಹೋಗಿ ಎಂಟ್ರಿ ಮಾಡಿದ್ದಾರೆ, ಒಳಗಡೆ ಇದ್ದವು ಬಂದಿಲ್ಲ, ಸರಿಯಾಗಿ ಸಮೀಕ್ಷೆನೆ ನಡೆದಿಲ್ಲ ಅಂತ ಹೇಳಿದ್ರು ಸರ್.
ಎಲ್ಲ ನೀವು ಈಗ ನಾನು ಭಾಳ ಸ್ಪಷ್ಟವಾಗಿ ನಿರ್ದೇಶನವನ್ನು ಎಲ್ಲ ಅಧಿಕಾರಿಗಳಿಗೆ ಕೊಟ್ಟಿದ್ದೆ, ಎಲ್ಲ ರೈತರಿಗೂ ಕೂಡ ನೀವು ಕೂಡ ಎಲ್ಲ ಜಾಗರಾಗಿ ನಿಮ್ಮ ನಿಮ್ಮ ಮಾಹಿತಿಯನ್ನು ಸಂಬಂಧಪಟ್ಟ VA RIಗಳಿಗೆ ತಹಸೀಲ್ದಾರ್ಗೆ ಕೂಡ ಹೇಳಿದ್ದಾರೆ. ಒಂದು ಸಮೀಕ್ಷೆ ಮಾಡಿದ್ದಾರೆ. ಈಗ ಸುಮಾರು ನಮ್ಮ ಜಿಲ್ಲೆಯಲ್ಲಿ 52,000 ಹೆಕ್ಟೇರ್ ಅಂದರೆ ಸುಮಾರು ನಿಮ್ಗೆ ಎಷ್ಟು ಏಕರ್ ಆಗುತ್ತೆ ಅಂದರೆ 52 ಅಂದರೆ ಒಂದು ಲಕ್ಷ, ಒಂದು ಸುಮಾರು 1.5 ಲಕ್ಷ ಎಕರೆಗೆ ಅವರು ಈಗಾಗಲೇ ಸರ್ವೆ ಮಾಡಿ ಆ ಸರ್ವೆ ರಿಪೋರ್ಟನ್ನು ಆ ಪರಿಹಾರ ಪೋರ್ಟಲಲ್ಲಿ ಈಗಾಗಲೇ 80% ಎಂಟ್ರಿ ಮಾಡೋದು ಕೂಡ ಆಗಿದೆ. ಹಾಗಾಗಿ ಅದಾದ ತಕ್ಷಣ ಒಂದು ವಾರದಲ್ಲಿ ಹಣ ಬಿಡುಗಡೆ ಮಾಡ್ತಕ್ಕಂಥದ್ದನ್ನು ಕೂಡ ನಾನು ನಿಮಗೆ ಮಾಹಿತಿಯನ್ನು
ಸರ್,
ಸರ್, ಈಗ
ಕೊಡ್ತೀನಿ.
ಇವಾಗ
ನಿನ್ನೆ ಕೆಲವು ಪಕ್ಷದ ಮುಖಂಡರು ಪ್ರೆಸ್ ಮೀಟ್ ಮಾಡಿ ತುಂಗಭದ್ರಾ ಜಲಾಶಯದಿಂದ ಎರಡನೇ ಬೆಳೆಗೆ ನೀರು ಬಿಡದೇ ಇದ್ರೆ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ನಿಯೋಗ ಕೂಡ ಹೋಗ್ತೀವಿ ಸರ್ಕಾರಕ್ಕೆ ಅಂತೇಳಿ ನಿನ್ನೆ.
ಇಲ್ಲ, ಅದೇ ಅದು ನಮ್ಮ ಗಮನಕ್ಕೂ ಇದು ಬಂದಿದೆ. ಈಗ ತುಂಗಭದ್ರಾ ಅಲ್ಲಿ ನಿಮಗೆ ಈಗಾಗಲೇ ಕಳೆದ ಸರಿ ಆಗಿರ್ತಕ್ಕಂಥ ಸಮಸ್ಯೆಯಿಂದ ಅಲ್ಲೊಂದು ಹೊಸ ಗೇಟ್ಗಳನ್ನ ಅಳವಡಿಸ್ಬೇಕು ಅಂತಕ್ಕಂಥ ನಿರ್ಧಾರ ಇವತ್ತು ಏನು ಬೋರ್ಡ್ ತೆಗೆದುಕೊಂಡಿದೆ. ಹಾಗಾಗಿ ಒಂದು ತೀರ್ಮಾನ ಅವ್ರು ಏನೋ ಮಾಡಿದ್ದಾರೆ, ಏನಂದರೆ ನಾವು ಈ ಸರಿ ಅದು ಎಲ್ಲವನ್ನು ಅಳವಡಿಸಿ ಅದಕ್ಕೆ ಶಾಶ್ವತ ಪರಿಹಾರ ಮಾಡಬೇಕು ಅಂತ. ಆದರೆ ಈಗ ರೈತರು ಮತ್ತೆ ನಮಗೆ ನೀರು ಬಿಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ನಾವು ಬೋರ್ಡನ್ನು ಗಮನಕ್ಕೆ ತಂದು, ಯಾಕಂದರೆ ಇದು ultimately board will take the decision. ನಿಮಗೆಲ್ಲ ಗೊತ್ತಿರೋ ಹಾಗೆ ಬೋರ್ಡಲ್ಲೇ ಅಲ್ಟಿಮೇಟ್ಲಿ ಡಿಸಿಷನ್ ಆಗುತ್ತೆ. ಯಾಕಂದರೆ ಇದಕ್ಕೆ ಟೆಕ್ನಿಕಲ್ ಡಿಸಿಷನ್ ಇಂಪಾರ್ಟೆಂಟ್ ಇದೆ. ಯಾಕಂದರೆ ನಾವು ಮುಂದೆ ಇದಕ್ಕೆ ಶಾಶ್ವತ ಪರಿಹಾರ ಮಾಡಬೇಕು ಅಂತಂದರೆ ಆ ರೈತರು ಏನು ಹೇಳ್ತಾ ಇದ್ದಾರೆ ಬೇಡಿಕೆ, ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಬೋರ್ಡಿಗೆ ಹೇಳೋಣ.
ಇಲ್ಲ ಸರ್, ರೈತರೇ ಸರ್, ಒಂದೇ ಕನ್ನಯ್ಯ ಅವ್ರನ್ನ.
ಅಲ್ಲ, ಅದು ರೈತರು ಹೇಳ್ತಕ್ಕಂಥದ್ದು. ನಾವು ಸರ್ಕಾರ ಎರಡು ಕಡೆ ಅಲ್ಲಿ ಅಧಿಕಾರಿಗಳ ಒಂದೇನು, ಯಾಕಂದ್ರೆ ಅವ್ರು ಹೇಳ್ತಕ್ಕಂಥದ್ದು ಇಷ್ಟು ಕಾಲಮಿತಿಯಲ್ಲಿ ಮಾಡಿ ಅಂತ, ಬಟ್ ಅಧಿಕಾರಿಗಳು ಎಷ್ಟು ಆ ಬೋರ್ಡಲ್ಲಿ ತೀರ್ಮಾನ ಆಗ್ಬೇಕು. ಯಾಕಂದ್ರೆ ಟೆಕ್ನಿಕಲ್ ಪರ್ಸನ್ಸ್ ಅವ್ರು ಇರ್ತಾರೆ. ಒಂದು ಗೇಟನ್ನು ಅಳವಡಿಸೋದಕ್ಕೆ ಎಷ್ಟು ಸಮಯ ಬೇಕು, ಏನು ಕಾಲಬದ್ಧ ಇದೆ. ನಾವು ರೈತರು ಕೇಳ ತಪ್ಪಂತ ಹೇಳಲ್ಲ ನಾನು, ಯಾಕಂದ್ರೆ ರೈತರು ನ್ಯಾಚುರಲಿ ನಮ್ಮ ಬೆಳೆಗೆ ನಮ್ಗೆ ನೀರು ಕೊಡಿ ಅಂತ ಕೇಳೋದು ಸರಿ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ.
ಸರ್, ಇವಾಗ ಒಂದ್ ಟೈಮ್ ಪೀರಿಯಡ್ಗೆ 14 ಗೇಟ್ಗಳನ್ನ ಮಾಡಬೇಕಾಗಿತ್ತು ಸರ್. ಖಾಲಿ 9 ಮಾಡಿದ್ದಾರೆ. ಮತ್ತೆ ಗೌರ್ಮೆಂಟ್ಲಿಂದ ಏನು ಅಮೌಂಟ್ ಬರಬೇಕಾಗಿತ್ತು ಅದು ಬಂದಿಲ್ಲ. ಸೊ ಇದೇ ತರ
ನೋಡಿ, ಅಮೌಂಟ್ ಈಗ ಹಣದ ಯಾವುದು ಕೊರತೆ ಇಲ್ಲ. ನಾವು ಬಹಳ
10 ಕೋಟಿ ರೂಪಾಯಿ ವ್ಯಯ ಮಾಡಿದ್ದಾರೆ. 9 ಗೇಟ್ಗೆ 10 ಕೋಟಿ ರೂಪಾಯಿ ವ್ಯಯ ಮಾಡಿದಾರಂತ ಕನ್ನಯ್ಯ ನಾಯ್ಡು ಅವರೇ ಸ್ಪಷ್ಟಪಡಿಸಿದಾರಂತೆ. ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ವೆಂಕಟರಾವ್ ನಾಡಗೌಡರು ಅವರು ಹೇಳಿದ್ರು, ಸರ್ಕಾರದ ಗಮನಕ್ಕೆ ತಂದ್ರು ಯಾವುದೇ ಅಮೌಂಟ್ ಬರ್ತಾ ಇಲ್ಲ, ಹಾಗಾಗಿ ಸ್ಥಗಿತಗೊಳಿಸಿದೀವಿ, ಇನ್ನು ಮುಂದುವರಿಸಿಲ್ಲ ನಾವು ಅಮೌಂಟ್ ಬರ್ತಾನೆ ಅಂತ ಹೇಳಿದ್ದಾರೆ.
ಸರ್, ಅವ್ರು
ನೋಡಿ, ಆಗ ಹೇಳಿಲ್ಲ ಅವರು. ಸುಮ್ಮನೆ ನೀವು ಸುಮ್ಮನೆ ಏನಾಗುತ್ತೆ
ಇಲ್ಲ ಸರ್,
ಹೇಳಿ ಹೇಳಿ ಹೇಳಿ.
ಸರ್, ಅದೇ ಸರ್, ಇವಾಗ ಅವ್ರು ಏನ್ ಹೇಳ್ತಾ ಇದ್ದಾರೆ, 6 ತಿಂಗಳು ಮಾಡೋದು 3
ಈಗ ಅವ್ರು ಹೇಳ ತಪ್ಪು ಯಾರು
80 TMC ಅಷ್ಟು ನೀರನ್ನ 40ಕ್ಕೆ ಇಳಿಸಿ ಉಳ್ಕಿದ ಕಾಮಗಾರಿ ಮಾಡ್ಬೋದು ಅಂತೇಳಿ.
ಇಲ್ಲ, ಅದು ರೈತರ ಸಲಹೆ ಇದೆ. ಯಾಕಂದ್ರೆ ಬೆಳೆಗೆ
ಅವ್ರನ್ನ ಆ್ಯಡ್ ಮಾಡ್ತೀನಿ ಸರ್. 80 TMC ಇದೆ, ನಾವು ಈಗ ಬಿಟ್ಟರೆ ಜನವರಿ ತನಕ ಉಳಿದ 40 TMC ಕೆಳ ಹಂತಕ್ಕೆ ಹೋಗೋದ್ರಿಂದ ಗೇಟ್ಗಳನ್ನ ಸುಲಭವಾಗಿ ಹಾಕಬೇಕು ಅನ್ನೋದು ಅವರು ವಿಧಾನ. ಕನ್ನಯ್ಯ ನಾಡೇನು ಅದನ್ನೇ ಹೇಳಿದ್ದಾರೆ. ಬಟ್ ಏನಾಗಿದೆ, 3 ತಿಂಗಳು ಟೈಮ್ ಇದೆ ಸರ್. ಫೆಬ್ರವರಿಯಿಂದ ಮಾಡ್ಕೊಂಡು ಬೇಸಿಗೆ ಒಳಗಡೆ ಮುಗುತ್ತೆ, ನೆಕ್ಸ್ಟ್ ನಾವು ನೀರು ಇಟ್ಕೊಳ್ಬೋದು ಅನ್ನೋದು ಅವ್ರ ಲೆಕ್ಕಾಚಾರ.
ನೋಡಿ, ಇದು ರೈತರ ಸಲಹೆ ಇದೆ. ಯಾಕಂದ್ರೆ ರೈತರು ಯಾವಾಗಲೂ ಕೂಡ ನಮ್ಮ ಬೆಳೆ ನೀರು ಬೇಕಾಗ್ಬೋದು ಅಂತ ಅವ್ರು ಕೇಳ್ತಾರೆ, ತಪ್ಪೇನಿಲ್ಲ. ಆದರೆ ಇಲ್ಲಿ ಮಾಡುವಾಗ ಬೋರ್ಡು, ಅಧಿಕಾರಿಗಳು ಎಲ್ಲರೂ ಸೇರಿ ಒಂದು ಒಮ್ಮತದ ನಿರ್ಣಯ ಆಗಬೇಕಾಗುತ್ತೆ. ಯಾಕಂದರೆ ಇದು ಟೆಕ್ನಿಕಲಿ ಅವ್ರಿಗೆ ಎಷ್ಟು ದಿನ ಬೇಕು, ಅವರು ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಆ ಕ್ಯಾಲ್ಕುಲೇಷನ್ ಪ್ರಕಾರ ಯಾವ ರೀತಿ ಆಗಬೇಕು ಅನ್ನೋದು ಇದು ಬೋರ್ಡಿನ ಗಮನಕ್ಕೆ ತಂದು ತೀರ್ಮಾನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ನಾನೇ ಇವತ್ತು ಡಿಸಿಷನ್ ತೊಗೊಳಕ್ಕಾಗೋದಿಲ್ಲ ಅಲ್ಲ.
ಸರ್, ಮೂರನೇ ತಾರೀಕು CM ನಿಯೋಗ ಹೋಗ್ತದಂತ ಸರ್.
ಅದೇ CM ಅವರು ನೋಡಿ, ರೈತರ ಭಾವನೆಗಳನ್ನು ನಾವು ಉಪಮುಖ್ಯಮಂತ್ರಿಗಳು ಯಾರು ಇಲಾಖಾ ಸಚಿವರಿದ್ದಾರೆ ಅವ್ರ ಗಮನಕ್ಕೂ ತರ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೀವಿ. ಅವರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾರೆ. ಆಮೇಲೆ ಬೋರ್ಡಿನ, ಯಾಕಂದ್ರೆ ಇದು ತೀರ್ಮಾನ ಅಲ್ಟಿಮೇಟ್ಲಿ ಬೋರ್ಡಲ್ಲೇ ಆಗಬೇಕು ತಾನೇ, ಅದಕ್ಕೆ ಬೋರ್ಡಿನ ಸಮಾಲೋಚನೆ ಮಾಡಿ ಏನು ಸೂಕ್ತ ನಿರ್ಧಾರ ಇದೆ, ಏನು ಟೆಕ್ನಿಕಲಿ ನೋಡಿ, ಏನು ಟೆಕ್ನಿಕಲಿ ಫಿಸಿಬಲ್ ಇದೆ, ಲಾಂಗ್ ಟರ್ಮ್ನು ನಾವು ವಿಚಾರ ಮಾಡಬೇಕಾಗುತ್ತೆ. ಆಮೇಲೆ ಈ ಸರಿನೂ ಕೂಡ ಅದನ್ನು ಮಾಡಿಕೊಂಡು ನಾವು ರೈತರಿಗೆ ನೀರು ಕೊಡೋದಾದ್ರೆ ನಾವು ಬೇಡ ಅಂತೀವಾ? ನೋಡಿ, ನಮ್ದೇನು ಅಭ್ಯಂತರ ಇಲ್ಲ. ಕರೆಕ್ಟು. ಈಗ ಅವ್ರ ಮನವಿ ಇದೆ, ಅದನ್ನ ಪರಿಶೀಲನೆ ಮಾಡಲಿಕ್ಕೆ ಇಲಾಖಾ ಸಚಿವರಿದ್ದಾರೆ.
ಬೋರ್ಡ್ ತೀರ್ಮಾನ ಮಾಡಿದೆ, ಎರಡನೇ ಬೆಳೆ ನೀರು ಕೊಡಂಗಿಲ್ಲ ಅಂತ ಬೋರ್ಡ್ ತೀರ್ಮಾನ ಮಾಡಿದೆ.
ಈಗ ಅದಕ್ಕೆ ಈಗ
ಇನ್ನೊಂದು ಕಂಡೀಷನ್ ಸರ್, ಸಪೋಸ್ 11 ಅಕ್ವಾಡಕ್ಟ್ ಏನಾದರೂ ಆ ಕಾಮಗಾರಿನ ಸೈಮಲ್ಟೇನಿಯಸ್ ಮಾಡೋದಾದ್ರೆ, ಅಕ್ವಾಡಕ್ಟ್ ಪ್ಲಸ್ ಗೇಟ್ ಮಾಡೋದಾದ್ರೆ ಆ ಬೆಳೆ ನೀರು ಬಿಡ್ತೀವಿ ನಾವು ಅಂತ ಬೇಸಿಗೆ ಒನ್ ಟೈಮ್ ಆಗಿಬಿಡಲ್ಲ. ಅಕ್ವಾಡಕ್ಟ್ ಬಹಳ ವೀಕ್ ಅದ ಸರ್, ಅದನ್ನು ಮಾಡ್ಬಿಟ್ರೆ
ನಾಲ್ಕು ಡಿಸ್ಟ್ರಿಕ್ಟ್ನವರು
ಶಾಶ್ವತ ಪರಿಹಾರ ಆಗುತ್ತೆ.
ಆಯ್ತು ನೋಡಮ್ಮ, ಈಗ ರೈತರಿಗೆ ಏನು ರಿಪ್ರೆಸೆಂಟೇಷನ್ ಕೊಡ್ತಾರೆ ಕೊಡಲಿ, ಯಾಕಂದ್ರೆ ಅವ್ರ ಇನ್ಪುಟ್ಸು ಕೂಡ ತೆಗೆದುಕೊಳ್ತೀವಿ. ಆಮೇಲೆ ಇಲಾಖಾ ಸಚಿವರ ಜೊತೆ ಕೂಡ ಸಮಾಲೋಚನೆ ಮಾಡ್ತೀವಿ. ಆಮೇಲೆ ಅಲ್ಲಿ ಅಧಿಕಾರಿಗಳ ಒಂದು ಏನು ಸಲಹೆ ಸೂಚನೆಗಳಿವೆ ಅದನ್ನು ತಗೊಳ್ತೀವಿ. ಅದಾದ್ಮೇಲೆ ಬೋರ್ಡಿನ ಏನು ಅಭಿಪ್ರಾಯ ಇದೆ ತೆಗೆದುಕೊಂಡು ನಿರ್ಧಾರವನ್ನ ಇವರು ಸಂಬಂಧಪಟ್ಟ ಸಚಿವರು ಮಾಡ್ತಾರೆ.
ಡಿಲೇ ಮಾಡೋದ್ರಿಂದ
ಕಾಲಾವಕಾಶ 2 ದಿನ ಕೊಟ್ಟಿದ್ದಾರೆ ಸರ್. ನಿಯೋಗದ ಕಾಲಾವಕಾಶ 2 ದಿನ ಕೊಟ್ಟಿದ್ದಾರೆ.
ಡಿಲೇ ಮಾಡೋದ್ರಿಂದ ಅವರಿಗೆ
5ನೇ ತಾರೀಕಿಂದ ಹೋರಾಟಕ್ಕೆ
ನಾಲ್ಕು ಡಿಸ್ಟ್ರಿಕ್ಟ್ಗಳಲ್ಲಿ ರೈತರ ಹೋರಾಟಕ್ಕೆ ಇಳಿಸ್ತೀವಿ ಅಂತೇಳಿ ಅವ್ರದ್ದು ಹೇಳ್ತಾರೆ.
ನೋಡಿ, ಈಗ ಇದರಲ್ಲಿ ಯಾರು ನನಗೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನನಗೂ ಇವತ್ತು ಕೆಲವು ಜನ ರೈತ ಮುಖಂಡರು ಭೇಟಿ ಆಗ್ತೀವಿ ಅಂತ ಹೇಳಿದ್ದಾರೆ. ಇದಾದ್ಮೇಲೆ ನಾನು ಅವ್ರಿಗೆ ಮೀಟ್ ಮಾಡ್ತೇನೆ. ಅದಕ್ಕೆ ಅವ್ರ ಇನ್ಪುಟ್ ತೆಗೆದುಕೊಂಡು ನನಗೇನು ಅವರಿಗೆ ನಾವು ನಮ್ಮ ಕಡೆಯಿಂದ ಏನ್ ಮಾಡ್ಬೋದು
ಈ ವಿಚಾರವಾಗಿ ಡಿಲೇ ಆಗೋದ್ರಿಂದ
ಡಿಲೇ ಆಗೋ ಪ್ರಶ್ನೆನೇ ಇಲ್ಲ.
ಬಿತ್ತನೆ ಸಮಯನೇ ಆಗಲ್ಲ.
ಭರತನಾಟ್ಯ ರೈಟ್. ಈಗ ಅವರು ರೈತರು ಕೊಡ್ಲಿ, ನಾನು ಕೂಡ ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತರ್ತೀನಿ. ಇಲ್ಲಿ ನಮ್ಮ ಕಾಡ ಇವ್ರು ನಮ್ಮ ಇದ್ರು ಅಧ್ಯಕ್ಷರಿದ್ದಾರೆ, ತಂಗಡಿಗೆಯವರು ಇದ್ದಾರೆ. ಗೊತ್ತಿಲ್ಲ.
ಕನ್ನಯ್ಯ ನಾಯ್ಡುಗಿಂತ ತಂಗಡಿಯವರು ತಜ್ಞರ ಅಂತೇಳಿ ಅವ್ರ ಪ್ರಶ್ನೆ ಸರ್.
ಇಲ್ಲ, ಈಗ
ಶಿವರಾಜ್ ತಂಗಡಿಗೆ ಅವರೇ ಅಧ್ಯಕ್ಷರು, ಅವರೇ ಅಧ್ಯಕ್ಷರು, ಅವರೇ ತೀರ್ಮಾನ.
ಬೋರ್ಡು
ನೀವು ಇದ್ದ ಸಚಿವರು ಶಾಸಕರು
ಅಲ್ರಿ, ಬೋರ್ಡು ಈಗ 3 ರಾಜ್ಯಗಳ ಕೂಡಿರ್ತಕ್ಕಂಥ ಬೋರ್ಡು, ICC ಅಧ್ಯಕ್ಷ, ICC ಅಧ್ಯಕ್ಷರು ಇವರು, ಬೋರ್ಡ್ ಅಧ್ಯಕ್ಷರಲ್ಲ.
ಸದಸ್ಯರು ಸರ್.
ಅವ್ರು ತೀರ್ಮಾನ ಮಾಡಿದಾರಲ್ಲ, ತೀರ್ಮಾನ ಮಾಡೋದಾಗ ಅದಕ್ಕೂ ಕೂಡ ರೈತರ ಸಲಹೆ ಇದೆ, ನೀವು ಬೆಳೆ ಉಳಿಸ್ಕೊಂಡು ಬೆಳೆಗೆ ನೀರು ಕೊಟ್ಟು ಕೂಡ ನೀವು ಮಾಡಕ್ಕಾದ್ರೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ರೈತರು. ಅದನ್ನ ನಾವು ಪರಿಶೀಲನೆ ಮಾಡಿ ಇಲಾಖಾ ಸಚಿವರು ಅದನ್ನ, ಯಾಕಂದ್ರೆ ಅವರು ಇಲಾಖಾ ಸಚಿವರು, ಉಪಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಒಂದು ಏನಂದ್ರೆ ಅಧಿಕಾರಿಗಳ ಇನ್ಪುಟ್ ತೆಗೆದುಕೊಂಡು ರೈತರಿಗೆ ನಾವು ಇದಕ್ಕೆ ಏನ್ ಹೇಳ್ತಾ ಇದ್ದಾರೆ ಅದು ಮಾಡಕ್ ಸಾಧ್ಯ ಇದನ್ನ ಪರಿಶೀಲನೆ ಮಾಡಿ ಒಂದು ಕ್ರಮ
ವಿಳಂಬ ಆದಷ್ಟು ನಾವು ಸಸಿ ಹಾಕಾಕ ಸಮಸ್ಯೆ ಆಗುತ್ತೆ.
ವಿಳಂಬ ಯಾಕಾಗುತ್ತೆ? ಕರೆಕ್ಟು, ಅವರು ಇವತ್ತು ಕೊಡ್ತಾ ಇದ್ದಾರಲ್ಲ, ನಾನು ಸಂಬಂಧಪಟ್ಟ ಸಚಿವರು ಗಮನಕ್ಕೆ ತರ್ತೀನಿ, ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ, ಅದನ್ನ ನಿರ್ಣಯ ಮಾಡ್ತಾರೆ ಅವರು.
ಈ ತಿಂಗಳಲ್ಲಿ ನಿಮ್ಮ ಸರ್ಕಾರದಲ್ಲಿ ಕ್ರಾಂತಿ ಆಗುತ್ತಾ?
ಯಾವ ಕ್ರಾಂತಿ?
ನವೆಂಬರ್ ಕ್ರಾಂತಿ ಅಂತ ಹೇಳಿ, ನವೆಂಬರ್ ಕ್ರಾಂತಿ ಸರ್, ನವೆಂಬರ್ ಕ್ರಾಂತಿ.
ಕೇಳ, ಈ ಕಡೆ ಕೇಳ, ಈ ಕಡೆ ಕೇಳ, ಆ ಕಡೆ ಕೇಳ.
ಆನ್ಸರ್ ಮಾಡಲ್ಲ.
ಅಲ್ಲ, ಹಂಗಿಲ್ಲ, ಅವ್ರಿಗೆ ಇವರು ಕೇಳಿ ಅವರು ಕೇಳಿ.
ಇಬ್ಬರ ನಡುವೆ ಒಂದೇ ಸರ್.
ನೋಡಿ, ಇಲ್ಲಿ ಯಾವುದು ಕ್ರಾಂತಿ, ಇದು ಮಾಧ್ಯಮಗಳ ಸೃಷ್ಟಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಕೇಳಿ, ಮಾಧ್ಯಮಗಳ ಸೃಷ್ಟಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಸಚಿವರು ಯಾವುದೇ ಶಾಸಕರು ಹೀಗೆ ಆಗುತ್ತೆ ಹೀಗೆ ಅಂತೇಳಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳಿಲ್ಲ. ನೀವು ಪಾಪ ಎಲ್ಲೋ ಹೋಗ್ತಾ ಇರ್ತಾರೆ ಅವರು. ಈಗ ಕೇಳಿ, ನಾನು ಈಗ ಫ್ಲಾಗ್ ಹಾಸ್ಟಿಂಗ್ ಮಾಡಿ ಬರ್ತಾ ಇರ್ತೀನಿ, ಮಧ್ಯದಲ್ಲಿ ಮಧ್ಯ ಮಾರ್ಗದಲ್ಲಿ ಏನ್ ಮಾಡ್ತೀರಿ ನೀವು ದೃಶ್ಯ ಮಾಧ್ಯಮದವರು, ಏ ಇದು ಹೊಡೆದು ನೋಡ್ರಿ ಇವರು ಅಲ್ಲಿ ಇವರು ಅಲ್ಲಿ ಹಿಂಗೆ ಹೇಳಿದ್ದಾರೆ, ನೀವೇನ್ ಹೇಳ್ತೀರಿ ಅಂತ. ಅವ್ರು ಹಿಂಗೆ ಇಲ್ಲ, ನೀವು ಲೀಡ್ ಕ್ವಶನ್ ಕೇಳ್ತೀರಿ. ಈಗ ನೀವೇನ್ ಹೇಳ್ತೀರಿ, ಅವರು ನಮ್ಮ ಇವರು ಆ ಸಚಿವರು ಹಾಗೆ ಹೇಳಿದ್ದಾರೆ, ಈ ಶಾಸಕರು ಹಾಗೆ ಹೇಳಿದ್ದಾರೆ, ನೀವೇನ್ ಹೇಳ್ತೀರಿ ಅಂತ ಲೀಡಿಂಗ್ ಕ್ವಶನ್ ಕೇಳಿದಕ್ಕೆ ಪಾಪ ಏನೋ ಒಂದ್ಸರಿ ರಿಯಾಕ್ಟ್ ಮಾಡ್ತಾರೆ ಅವರು. ಅದೇ ಅವ್ರು ಹೇಳಿದಾಗ ನೀವು ನೀವು ಇವ್ರು ಹೇಳಿದ್ರು ನೀವೇನ್ ಹೇಳ್ತೀರಿ ಅಂತ ಅವ್ರಿಗೆ ಕೇಳ್ತೀರಿ. ಈ ರಾಜ್ಯದಲ್ಲಿ ಈ ಒಂದು ಇಶ್ಯೂ ಏನಿದೆಯಲ್ಲ, this is all a creation of media. I don't know why you are doing it, but ಒಂದು ಇದರಿಂದ ಈ ಚರ್ಚೆಯಿಂದ ಏನಾದರೂ ರಾಜ್ಯದ ಜನರಿಗೆ ಉಪಯೋಗ ಇದೆಯಾ? ನನಗೆ ಕೇಳಿ ನೀವು, ನಾನು ಅಷ್ಟೇ ಮಾಡ್ತಾ ಇದ್ದೀನಿ. ಈಗ ಈ ಚರ್ಚೆ ಅಂದ್ರೆ ನೋಡಿ, as not as a politician or minister, ನಾ ಮಾಧ್ಯಮದ ಮಿತ್ರರಿಗೂ ಕೂಡ ನಿಮ್ದು ಅಷ್ಟೇ ಜವಾಬ್ದಾರಿ ಇದೆ. ರಾಜ್ಯದ ಬೆಳವಣಿಗೆ ನಿಮ್ಮ ಕರ್ತವ್ಯ ಏನಿದೆ, ರಾಜ್ಯದಲ್ಲಿ ಶಾಂತಿ, ಸುವ್ಯವಸ್ಥೆ, ಸಮೃದ್ಧಿ ಬರಬೇಕು ಅಂತ ಅನ್ನೋದು ನಿಮ್ದು ಕೂಡ ಬಹಳ ದೊಡ್ಡ ಪಾತ್ರ ಇದೆ. ಇದು ಈ ಚರ್ಚೆಯಿಂದ ಯಾರಿಗೆ ಲಾಭ ಇದೆ? ಈ ಚರ್ಚೆಯಿಂದ ಯಾರಿಗೂ ಲಾಭ ಇಲ್ಲ. ಈ ಚರ್ಚೆ ಹಿಂದೆ ಇಲ್ಲಿ ಕೇಳಿ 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 ಕೇಳಿ, ಈ ಚರ್ಚೆ ಹೇಳ್ತಾ ಇದ್ದೀನಿ, ಈ ಚರ್ಚೆಯಿಂದ ಏನಾದ್ರೂ ಸಾರ್ವಜನಿಕ ಹಿತಾಸಕ್ತಿ ಕೂಡಿದ್ಯಾ? ಏನೂ ಇಲ್ಲ. ಮತ್ತೆ ಯಾಕೆ why are you discussing this?
ನಮ್ಮ ಜಿಲ್ಲೆ ಹಿತಾಸಕ್ತಿನೂ ಇರ್ಬೋದಲ್ವಾ ಇಲ್ಲಿ? ನಮ್ಮ ಜಿಲ್ಲೆಯಿಂದ ಶಾಸಕರಾಗಿರ್ತಕ್ಕಂಥ ಹಿರಿಯರು ಇದಾರೆ, ಹಂಪನಗೌಡ ಮಾದರ್ಲಿ, ಅವ್ರಿಗೂ ಸೀಟ್ ಸಿಗ್ಬೋದಲ್ಲ ಸಚಿವ ಸ್ಥಾನ ಆಗಿ.
ಈಗ this is all ನೋಡಿ, ಒಂದು ಕ್ಯಾಬಿನೆಟ್ ರೀಶಫಲ್ ಮಾಡ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು.
ಹಿತಾಸಕ್ತಿ ಇಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು?
ನಮ್ಮಲ್ಲಿ ನಮ್ಮ ಒಂದು ಪಕ್ಷದಲ್ಲಿ ಪದ್ಧತಿ ಏನಿದೆ ಅಂದರೆ, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರ ಅಂದರೆ ವರಿಷ್ಠರ ಜೊತೆ ಚರ್ಚೆ ಮಾಡಿ ಅವರು ಯಾವಾಗ ಬೇಕಾದಾಗ ರೀಶಫಲ್ ಮಾಡ್ತಾರೆ. ಇದು ಪದ್ಧತಿ ಇದೆ, ಇದಕ್ಕೆಲ್ಲರೂ ಅದ್ರ ಬಗ್ಗೆ ಯಾರ್ದು ಎರಡು ಮಾತಿಲ್ಲ. ಬಟ್ ನಮ್ಮ ಗಮನ ನಾವು ಅಭಿವೃದ್ಧಿ ಕಡೆ ಇರಬೇಕು, ಸಾರ್ವಜನಿಕ ಹಿತಾಸಕ್ತಿಯಿಂದ ಬಿಟ್ಟು ಬರೀ ನಾವು ಸ್ಪೆಕ್ಯುಲೇಟಿವ್ ಮಾಡಿದ್ರಿಂದ ಇಡೀ ರಾಜ್ಯ, ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, this is not in the interest of public. ಈಗ ಕಳೆದ 6 ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ, ಇದೇ ಚರ್ಚೆ ನಡೀತಾ ಇದೆ ರಾಜ್ಯದಲ್ಲಿ. ಅರೆ ನಾನು ನೋಡಿ, ನಿಮಗೆ ಸರ್ಕಾರಕ್ಕೆ ಟೀಕೆ ಮಾಡೋದಿದೆಯಲ್ಲ, ನೀವು ನಮ್ಮಲ್ಲಿ ಟೀಕೆ ಮಾಡಿ, ನಮ್ಮಲ್ಲಿ ಏನಾದರೂ ಭ್ರಷ್ಟಾಚಾರ ಆಗಿದ್ರೆ ನಮ್ಗೆ ಎತ್ತಿ ತೋರಿಸಿ, ನಮ್ಮಲ್ಲಿ ಎಲ್ಲಾದರೂ ಕಾರ್ಯಕ್ರಮಗಳು ಲೋಪ ಆಗಿದ್ರೆ ಹೇಳಿ, ಯಾವುದಾದ್ರೂ ಇಲಾಖೆಯಲ್ಲಿ ಕೆಲಸ ಆಗದೆ ಇದ್ರೆ ಹೇಳಿ, ಯಾರಾದ್ರೂ ಅಧಿಕಾರಿಗಳು ದುರ್ವರ್ತನೆ ಇದ್ರೆ ಹೇಳಿ. ಅರೆ ನಮ್ಮ ಕಾರ್ಯವೈಖರಿಗಳ ಬಗ್ಗೆ ಟೀಕೆ ಮಾಡಿ, ಸರ್ಕಾರದ ಏನು ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಟೀಕೆ ಮಾಡಿ, ಸರ್ಕಾರದ ಅಲ್ಲ ರೀ, ನೀವು ಹೇಳಿ ನನಗೆ. ಈಗ ನೀವು ಲೀಡಿಂಗ್ ಕ್ವಶನ್ ಕೇಳ್ತಾ ಇರೋರು ನೀವು. ಈಗ ಅವರಾಗಿ ಬಂದು ನಾನು ಒಪ್ತಿದ್ದೆ ಯಾವಾಗ ಅಂದ್ರೆ, ಯಾರಾದ್ರೂ ಒಬ್ಬ ಮಿನಿಸ್ಟ್ರು MLA ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ರೆ we could understood. But ಇಲ್ಲಿ ಏನಾಗ್ತಾ ಇದೆ, ನೀವೇ ಇದು ಚರ್ಚೆ ಮಾಡಿದ್ರಿಂದ ನಮ್ಮ ರಾಜ್ಯಕ್ಕೆ ಇದರಿಂದ ಒಳ್ಳೆಯದಾಗೋದಿಲ್ಲ, ಇದರಿಂದ ಯಾವುದೇ ಉಪಯೋಗ ಸಾರ್ವಜನಿಕರಿಗಿಲ್ಲ. ದಯವಿಟ್ಟು ಇದನ್ನ ಈ ಚರ್ಚೆ ಇಲ್ಲಿಗೆ ಬಿಟ್ಬಿಡಿ, ಅದೇನಾಗಬೇಕು ಆಗುತ್ತೆ.
ಸರ್, ಒಂದು ಸರ್, ರಾಯಚೂರು ಜಿಲ್ಲೆಯಲ್ಲಿ ಸರ್ SSLC PUC result ತುಂಬಾ ಕಡಿಮೆ ಇದೆ ಸರ್.
ಕರೆಕ್ಟ್.
ಆ ನಿಟ್ಟಿನಲ್ಲಿ ಸುಧಾರಣೆಗಾಗಿ ಒಂದು ನಿಮಿಷ ಸರ್,
ಈ ಪ್ರಶ್ನೆ ಕೇಳಿ ನಾನು ಈ ಪ್ರಶ್ನೆ I like this question.
ಸುಧಾರಣೆಗಾಗಿ ಜಿಲ್ಲಾಡಳಿತ ಮತ್ತೆ ZP ಸಾಕಷ್ಟು ಶ್ರಮ ವಹಿಸ್ತಾ ಇದೆ. ಆದ್ರೆ ಶಿಕ್ಷಕರ ಕೊರತೆ ಇದೆ. ಇಲ್ಲಿ ಇದ್ದಂತ ಶಿಕ್ಷಕರು ಅನ್ಯ ಕಾರ್ಯಕ್ರಮಗಳಲ್ಲಿ ಅತಿ ಹೆಚ್ಚಾಗಿ ಭಾಗವಹಿಸ್ತಾರೆ ಸರ್. ಅತಿ ಸ್ಕೂಲ್
ಯಾವ ಕಾರ್ಯಕ್ರಮದಲ್ಲಿ?
ಬೇರೆ ಬೇರೆ
ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಶಿಕ್ಷಕರು ಸರ್, ಪರ್ಟಿಕ್ಯುಲರ್ ಆಗಿ ಇಬ್ರು ಮೂವರು ಶಿಕ್ಷಕರು ಸರ್, ಬೇರೆ ಬೇರೆ ಶಾಲಾ ಸಮಯದಲ್ಲಿ ಸರ್, ಶಾಲಾ ಸಮಯದಲ್ಲಿ ಆ ಗೌರ್ಮೆಂಟ್ ಕಾರ್ಯಕ್ರಮದ ಜೊತೆಗೆ ಖಾಸಗಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮತ್ತೆ ಅದನ್ನ ಸರ್ ವಾರ್ತಾ ಇಲಾಖೆ ಹತ್ರ ನ್ಯೂಸ್ಗಳು ಹಾಕ್ತಾರೆ ಸರ್.
ಅಂದ್ರೆ ಅವರು ಟೀಚಿಂಗ್ ಕಡೆ ಜಾಸ್ತಿ ಒಲವು ಕೊಡ್ತಾ ಇಲ್ಲ, ಬೇರೆ ಕಾರ್ಯಕ್ರಮ.
ಸೊ ಇದ್ರ ಬಗ್ಗೆ DDP ಆಗ್ಲಿ CO ಆಗ್ಲಿ ಯಾರು ಮಾಡಲ್ಲ ಸರ್.
ಈಗ ನೀವು ಇಲ್ಲಿ ನಿಮ್ಮ ಪ್ರಶ್ನೆ
ಪರ್ಟಿಕ್ಯುಲರ್ ಆಗಿ ಶಿಕ್ಷಕ ಡಾಕ್ಟರ್ ದಂಡಪ್ಪ ಬಿರಾದರ್ ಸರ್ ವಿತ್ ಹೆಸರು ಸಮೇತ ಹೇಳ್ತಾ ಇದ್ದೀವಿ ಸರ್.
ಓಕೆ.
ಏನ್ ಕ್ರಮ ಕೈಗೊಳ್ತೀರಿ ಹೇಳ್ರಿ ಸರ್.
ಈಗ ನೋಡಿ, ಇಲ್ಲಿ ಕೇಳಿ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಇದು ಸಾರ್ವಜನಿಕ ಹಿತಾಸಕ್ತಿಯಿಂದ ಕೂಡಿದೆ.
ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ತೀನಿ ಅಂತೀರಲ್ಲ, ಹೇಳ್ರಿ ಸರ್.
I agree on this. ಅದಕ್ಕೆ ನನ್ನ ಉತ್ತರ ಇದೆ ಏನಂದರೆ, ನಾವು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಏನು 10th ಮತ್ತು PUC result ಇದೆ, ಅದು ಹಿಂದೆ ಇದ್ದೀವಿ ನಾವು. ಅದಕ್ಕೆ ಪರಿಹಾರ ಹುಡುಕ್ತಕ್ಕಂಥದ್ದು ನಮ್ಮ ಕರ್ತವ್ಯ ಇದೆ. ಆ ನಿಟ್ಟಿನಲ್ಲಿ ನಾ ಹೇಳ್ತೀನಿ, ಅದನ್ನು I answer on that also.
ಅಲ್ಲ, ಇದ್ದಂತ ಶಿಕ್ಷಕರು ಈಗ ಮಾಡ್ತಾ ಇಲ್ಲ
ಈಗ ಅದಕ್ಕಾಗಿಯೇ ನಮ್ಮ ಸರ್ಕಾರ ಇದು ಕಲ್ಯಾಣ ಕರ್ನಾಟಕ ಭಾಗದ 5,500 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಪ್ರೊಸೆಸ್ ಸ್ಟಾರ್ಟ್ ಆಗಿದೆ ಒಂದು. ಎರಡನೇದು, ಈ ಭಾಗದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಶೈಕ್ಷಣಿಕ ಇಂಪ್ರೂವ್ಮೆಂಟಿಗಾಗಿ ನಾವು ಯಾವ ರೀತಿಯಾಗಿ ಎಸ್ಪೆಷಲಿ SSLC PUC ರಿಸಲ್ಟನ್ನು ಎನ್ಹ್ಯಾನ್ಸ್ ಮಾಡೋದಕ್ಕೆ ಏನು ಕ್ರಮಗಳು ಕೈಗೊಳ್ಳಬೇಕು, ನಾವು ಅನೇಕ NGOಗಳ ಜೊತೆ ಸಲಹೆ ಮಾಡಿ ನಮ್ಮ KKRDBಯಲ್ಲಿ ಒಂದು ಹೊಸ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಮ್ಮ ಉದ್ದೇಶ ಇದೆ. ಅದನ್ನು ನಾವು ಮಾಡ್ತೀವಿ. ಅದರ ಜೊತೆಗೆ ನೀವೇನು ಹೇಳಿದರೆ ಇಲ್ಲಿ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ದಾರೆ, ಅವ್ರು ನೀವು ಯಾವುದಾದ್ರೂ ಹಿಂಗೆ ಅವ್ರು ಹೇಳಿದ ನೋಟ್ ಮಾಡ್ಕೊಳ್ತಾರೆ.
ಅಲ್ಲ, ವಿತ್ ಹೆಸರು ಸಮೇತ ಹೇಳಿವಲ್ಲ ಸರ್, ಕೇಳಿ ಸರ್ ಎಲ್ಲ.
ಹೆಸರು ಹೇಳಿದಾರಲ್ಲ, ಅವ್ರು ಬರ್ಕೊಂಡಿದ್ದಾರೆ, ನಿಮ್ಮ ಹೆಸರು ಬರ್ಕೊಂಡಿದ್ದಾರೆ.
ಸರ್, ಹೆಸರು ಸರ್, ನಿಮ್ಮ ಸುದ್ದಿಗಳು ಬರಲ್ಲ ಸರ್, ಮಿನಿಸ್ಟರ್ ಸುದ್ದಿಗಳು ಬರಲ್ಲ ಸರ್, ಅವರು ಬರ್ತಾವ್ರಿ ನಮ್ಮ ವಾರ್ತಾ ಇಲಾಖೆ ಸರ್.
ಇಲ್ಲ, ಇದೆ ಡೆಮೋಕ್ರಸಿ ಇದೆ, ಯಾರು ಸುದ್ದಿ ನನಗೆ ಯಾರು ನೋಡಿ ಸರಿಯಾಗಿ ಕೆಲಸ ಯಾರು ಮಾಡ್ತಾರೆ ಅವ್ರ ಸುದ್ದಿ ಬಂದ್ರೆ ನನಗೆ ಖುಷಿ ಇದೆ.
ಅಲ್ಲ ಅಲ್ಲ ಸರ್, ಏನು ಸರ್ ಶಿಕ್ಷಕರು ಹೋಗಿ ಸರ್,
ಅಲ್ಲ ಸರ್, ಶಾಲೆಯಲ್ಲಿ ಮಾಡ್ಲಿ ಸರ್. ಸರಿಯಾದ ಕೆಲಸ ಶಾಲೆಯಲ್ಲಿ ಮಾಡಿದ್ರೆ ನಾವು ಕೂಡ ನಿಮ್ಮಂಗೆ ನೀವೇನ್ ಮಿನಿಸ್ಟರ್ ಜವಾಬ್ದಾರಿ ಮಾಡ್ತಿದ್ರಲ್ಲ ಶಾಲೆಯಲ್ಲಿ ಕೆಲಸ ಮಾಡಂಗಿಲ್ಲ ಅವ್ರು.
ಅದು ನೋಟ್ ಮಾಡ್ಕೊಂಡಿದ್ದಾರೆ.
ನೀವು ಹೋಗ್ರಿ ಕಾರ್ಯಕ್ರಮದಲ್ಲಿ ಶಿಕ್ಷಕರು
ನೀವು ನಮ್ಮ CEO ಅವ್ರು ನೋಟ್ ಮಾಡಿಕೊಂಡು ಅದ್ರ ಬಗ್ಗೆ ಒಂದು
ಸರ್, ಪುನೀತ್ ಪುಣ್ಯತಿಥಿನಾಗ ಇವ್ರದ್ದು ಏನ್ ಕೆಲಸ ಹೇಳ್ರಿ ಸರ್? ಪುನೀತ್ ಪುಣ್ಯತಿಥಿಯಲ್ಲಿ ಇವ್ರದ್ದು ಏನ್ ಕೆಲಸ ಹೇಳ್ರಿ ಸರ್?
ಈಗ ನಂದು ಸಲಹೆ ಗೊತ್ತಾ, ಅವರಿಗೆ ಯಾವುದೇ ಸರ್ಕಾರಿ ಅಧಿಕಾರಿ ತಮ್ಮ ಕರ್ತವ್ಯದ ಸಮಯದಲ್ಲಿ ಕರ್ತವ್ಯ ನಿರ್ವಹಿಸಬೇಕು. ಆ ಕರ್ತವ್ಯ ಸಮಯ ಮುಗಿದ ಮೇಲೆ ಅವ್ರು ಏನ್ ಬೇಕಾಗಿದ್ರು ಮಾಡ್ಕೊಳ್ಳಿ.
ಸರ್, ನೀವು ಫಸ್ಟ್ ಸರ್ ಫಸ್ಟ್ ಅವ್ರನ್ನ ಜಯಂತಿಗಳಲ್ಲಿ ಬರ್ಲಾರ್ದಂಗೆ ನೋಡ್ಕೊರಿ ಸರ್. ಎಲ್ಲ ಜಯಂತಿಗಳಿಗೆ ನಿಮ್ಗಿಂತ ಮುಂಚೆ ಅವ್ರೇ ಸರ್, ಅದನ್ನು ಮೆನ್ಷನ್ ಮಾಡ್ಕೊರಿ ಸರ್.
ರಸ್ತೆ ದುರಸ್ತಿ ಬಗ್ಗೆ ಲಾಸ್ಟ್ ಪ್ರೆಸ್ ಮೀಟ್ನಲ್ಲಿ ಹೇಳಿದ್ರೆ ನಾವು ಲಾಸ್ಟ್ ಸಿರವಾರ ಟು ರಾಯಚೂರು ರಸ್ತೆ ಸಂಪೂರ್ಣ ಹಾಳಾಗಿದೆ ಸರ್. ಲಿಂಗಸೂರಲ್ಲಿ ಮಾಡ್ತಾ ಇದ್ರೆ ಅದು ಓಕೆ. ಇದನ್ನು ಮಾಡ್ತಾ ಲಾಸ್ಟ್ ಕಳೆದ 17 ಲಕ್ಷ ಬಂದಾಗ ತಾವು ಹೇಳಿದ್ರಿ, ಇವತ್ತಿಗೂ ಏನು ಮಾಡೋಕ್ಕಾಗಿಲ್ಲ.
ಎಲ್ಲಿಂದ ಎಲ್ಲಿಗೆ?
ಸಿರವಾರ ಪವರ್ ಗ್ರಿಡ್ ತನಕ, ಪವರ್ ಗ್ರಿಡ್ವರೆಗೆ.
ಈಗ ಈ ಮಳೆ ನಿಂತಿದೆ ಅಲ್ಲ, ಬಟ್ ಮೇಂಟೆನೆನ್ಸ್ ಮಾಡ್ಬೇಕಲ್ಲ. ಈಗ ಅದು ಲ್ಯಾಂಡ್ ನ್ಯಾಷನಲ್ ಹೈವೇಗೆ
ಸರ್, 2 ವರ್ಷ ಬೇಕು ಸರ್ ನ್ಯಾಷನಲ್ ಅದು.
ಅದಕ್ಕೆ ಮೇಂಟೆನೆನ್ಸ್ ಮಾಡಕ್ಕೂ ಹೇಳ್ತಾ ಇದ್ದೀನಿ ನಾನು. ಮೇಂಟೆನೆನ್ಸ್ ಮಾಡೋದಕ್ಕೆ PWD ಹೇಳ್ತೀನಿ.
ಊರಲ್ಲಿ ಸರ್, ಊರಲ್ಲಿ
ಅದು ಈ ಸರಿ ಆದ್ಮೇಲೆ ನೆಕ್ಸ್ಟ್ ಇದೆ.
ಸರ್, ಊರಲ್ಲಿ ರಾಯಚೂರಿನಲ್ಲಿ ಒಂದ್ಸಲ ನೀವು ಅಡ್ಡಾಡ್ರಿ ಸರ್, ಯಾವ್ದಾದ್ರು ರಸ್ತೆ ಚೆನ್ನಾಗಿದ್ರೆ ನಮ್ಗೆ ಹೇಳ್ರಿ ಸರ್.
ಸರ್ ಆಯ್ತ್ರಿ.
ಇದೆ ಆಗ್ತದೆ.
ಅಲ್ಲ, ಇನ್ನೊಂದು ಟೆಕ್ನಿಕಲ್ ಅಂಚೆಗಲ್ ಹಾಕ್ಬಿಡ್ತಾರೆ ಸರ್, ಅಂಚೆಗಲ್ ಟೋಟಲಿ ಕಲ್ಲು ಹಾಕ್ಬಿಡ್ತಾರೆ, 20 mm ಕಲ್ಲು ಹಾಕ್ಬಿಡ್ತಾರೆ, ತಿಂಗ್ಳುಗಟ್ಟಲೆ ಬಿಡ್ತಾರೆ ಸರ್.
ಈಗ ಮಳೆ ನಿಂತಿದೆ, ಈಗ ಈ ಮಳೆ ನಿಂತಿದೆ, ಈಗಾದ್ರೂ ನಿಂತಿದೆ ಮಳೆ. ಈಗ ನಮ್ಮ ಕಮಿಷನರು ಇಲ್ಲೇ ಇದ್ದಾರೆ. ಆ ಕಮಿಷನರ್ ಡೈರೆಕ್ಷನ್ ಕೊಡ್ತಾ ಇದ್ದೀನಿ, ಎಲ್ಲ ಪಾಟೋಲ್ ಸದ್ಯಕ್ಕೆ ಎಲ್ಲ ಪಾಟೋಲ್ ಮಾಡೋದಕ್ಕೆ ಈಗ
ಈ ಸಂದರ್ಭದಲ್ಲಿ ರಾಯಚೂರು ಗ್ರಾಮಾಂತರ ಶಾಸಕರಾದ ಬಸನಗೌಡ ದದ್ದಲ್, ರಾಯಚೂರು ಲೋಕಸಭಾ ಸದಸ್ಯ ಜಿ ಕುಮಾರ್ ನಾಯಕ್, ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಬಸವರಾಜ್ ಪಾಟೀಲ್ ಇಟಗಿ, ಹಿರಿಯ ಮುಖಂಡರಾದ ಕೆ ಶಾಂತಪ್ಪ, ಜಿಲ್ಲಾಧಿಕಾರಿ ನಿತೀಶ್ ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕುಮಾರ್ ಕಾಂದು ಹಾಗೂ ಮಹಾನಗರ ಪಾಲಿಕೆ ಆಯುಕ್ತ ಜುಬಿನ್ ಮಹಾಪಾತ್ರ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.